ಎಲ್ಲರೂ ನಮಸ್ತೆ. ನಾನಿವತ್ತು ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಒಂದೊಂದು ಅನ್ಯಾಯವನ್ನು ಯಾವ ರೀತಿಯಲ್ಲಿ ಅಲ್ಲಿಯ ಪ್ರಭಾವಿ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಹಳೆಯ ಕಾಲದಿಂದ ಅವರ ಪ್ರಭಾವವನ್ನು ಬಳಸಿ ಇಲ್ಲಿದ್ದ ಬಡವರ ಮೇಲೆ ದಬ್ಬಾಳಿಕೆ ಮಾಡುತ್ತಾ, ಅವರ ಭೂಮಿಯನ್ನು ಕಬಳಿಸಿ, ಅದರಲ್ಲಿದ್ದ ಕೃಷಿಗಳನ್ನು ನಾಶ ಮಾಡುತ್ತಾ ಇವರನ್ನು ಬೀದಿ ಹಾಕಿದ್ರು. ಒಂದೊಂದು ಮನೆಗೆ ಬಂದು ನಾನು ಮೀಟ್ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರ ಕಷ್ಟವನ್ನು ಕೇಳ್ತಾ ಇದ್ದೀವಿ. ಎಲ್ಲ ಕೇಳ್ತಾ ಇರುವಾಗ ಹೇಳ್ತಾ ಇರೋದಷ್ಟೇ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನೋಡ್ಕೊಳ್ತಾರಂತೆ. ಅದು ಇವಾಗ ಎಲ್ಲರಿಗೂ ಗೊತ್ತಾಗಿರುತ್ತೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಎಷ್ಟೋ ಜನ ಕೇಳ್ತಾ ಇದಾರೆ, ಏಕಿಲ್ಲ ಅವ್ರು, ಏಕೆ ಕಣ್ಣು ಮುಚ್ಚಿ ಕೂತಿರೋದು ಅಂತ. ಅದಕ್ಕೂ ನೂರಾರು ಕಾರಣಗಳಿದೆ. ಅದೆಲ್ಲ ಮುಂದೊಂದು ದಿನ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾರೆ. ಆದ್ರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಇದ್ದಾರೆ, ಇಲ್ಲ ಅಂತ ಯಾರು ಹೇಳ್ಬೇಡಿ, ಇದ್ದಾರೆ. ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಇವಾಗ ಸೌಜನ್ಯ ಹೆಣ್ಣು ಮಗಳನ್ನು ಒಂದು ದೇವತೆಯ ರೂಪದಲ್ಲಿ ಧರೆಗಿಳಿಸಿರೋದು. ಈ ಸೌಜನ್ಯ ಹೆಣ್ಣು ಮಗಳನ್ನೇ ಮುಂದಿಟ್ಟುಬಿಟ್ಟು ಇಲ್ಲಿ ಆಗಿರುವ ಅತ್ಯಾಚಾರ, ಅನಾಚಾರ, ಭೂ ಕಬಳಿಕೆ ಇದನ್ನೆಲ್ಲ ಜನರಿಗೆ ತಿಳಿಸಿಕೊಡಲು ಮಹೇಶಣ್ಣ ತಿಮರೋಡಿ ಅವರನ್ನು ಮುಂದೆ ನಿಲ್ಲಿಸಿರೋದು. ಅಂತ ದಿಟ್ಟತನದಿಂದ, ಧೀರತನದಿಂದ ಹೋರಾಡುವ ಒಂದು ಗಟ್ಟಿ ಮನಸ್ಸಿನ ನಾಯಕ ಬೇಕೆಂಬ ಉದ್ದೇಶದಿಂದ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹುಡುಕಿ ಮುಂದೆ ತಂದು ನಿಲ್ಲಿಸುವರೆ ನಮ್ಮ ಮಹೇಶಣ್ಣವರು. ಇವತ್ತು ನಾನು ಧರ್ಮಸ್ಥಳ ಗ್ರಾಮದ ಪಕ್ಕದಲ್ಲಿ ಮುಳಿಕಾರು ಎಂಬ ಒಂದು ಊರಲ್ಲಿದ್ದೀನಿ. ಧರ್ಮಸ್ಥಳ ಗ್ರಾಮಕ್ಕೆ ಸೇರುವ ಊರು. ಅಂದರೆ ಇವರಿಗೆ ಇಲ್ಲಿ ಈ ಹಿಂದೆ ನಾನು ಒಂದು 100-200 ಎಕರೆ ಜಾಗದೊಂದು ವಿಡಿಯೋ ಮಾಡಿದೆ. ಕೃಷಿ ಮಾಡ್ತಾ ಇದ್ರು. ಆ ಕೃಷಿಯನ್ನೆಲ್ಲ ಇವರು ಹಿಂದಿನ ಕಾಲದಿಂದಲೂ ಅಲ್ಲೇ ಬಂದು ಗುಡ್ಡನ್ನೆಲ್ಲ ಅಗೆದು ಭತ್ತ ನೆಡಲಿಕ್ಕೆ ಗೆದ್ದೆ ಮಾಡಿದರು. ಆಮೇಲೆ ತೆಂಗು, ಅಡಿಕೆ, ರಬ್ಬರು, ಅದೇ ಗೇರು ಬೀಜ ಈ ತರ ಎಲ್ಲ ಕೃಷಿ ಮಾಡ್ಕೊಂಡು ಬದುಕ್ತಾ ಇದ್ರು. ಒಂದು 10 ಎಕರೆ ಇರ್ಬೋದು ಅಂತ ಕಾಣಿಸುತ್ತೆ. ಆ? ಎಣ್ಣೆ ಅಂದ್ರೆ ಹಿಂದಿನ ಕಾಲದಲ್ಲಿ ನಾವು ಆ ಎಣ್ಣೆ ಬಂತಿ ಅದರಲ್ಲಿ ಬದುಕು ಸಾಗಿಸಿ ಅದರಲ್ಲಿ ಆ ಒಂದು ಕೃಷಿ ಇತ್ತು. ಇವಾಗ ಕೃಷಿ ಇಲ್ಲ. ಅಂತ ಕೃಷಿಯನ್ನೆಲ್ಲ ಬದುಕಿ ಒಂದು 10 ಕುಟುಂಬದವರು ಈ ಮುಳ್ಕಾರು ಈ ಗ್ರಾಮದಲ್ಲಿ ವಾಸವಾಗಿದ್ರು. ಆದರೆ ಇವರನ್ನು ಓಡಿಸಿಕೊಳ್ಳೋಕ್ಕೋಸ್ಕರ ಅವರ ಜಾಗ ಸುತ್ತ ಬೇಲಿ ಹಾಕೋದು, ಮನೆಯಿಂದ ಹೊರಗೆ ಹೋಗ್ಲಿಕ್ಕಿಲ್ಲ, ಮನೆಯಿಂದ ಹೊರಗೆ ಹೋಗಂಗಿಲ್ಲ. ಇವರ ದಬ್ಬಾಳಿಕೆ ಅಷ್ಟೊಂದಿತ್ತು. ಇವರು ಯಾರು ಮಾತಾಡುವ ರೀತಿಯಲ್ಲೇ ಇಲ್ಲ. ಮಾತಾಡಿದರೆ ಬೆಳಿಗ್ಗೆ ಆಗುವತ್ತಿಯ ಎಣ ಬೀಳುತ್ತೆ ಒಂದು ಕಡೆಯಿಂದ. ಒದ್ದೆ ಒಡೆಯೋದು, ದಾದಾಗಿರಿ, ರೌಡಿಸಂ, ಇದು ಈ ಗ್ರಾಮದಲ್ಲಿ ನಡೀತಾ ಇದ್ದದ್ದು. ಅದರಲ್ಲಿ ಒಂದು ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮ, ಅಮ್ಮನ ಪುದಾರು?
ಕುರಪೋಲು. ಇವರು ಒಂದು 10 ಎಕರೆ ಜಾಗದಲ್ಲಿ ಇದ್ರು. ಆ ಜಾಗವನ್ನೆಲ್ಲ ಅವರು ಸ್ವಾಧೀನಪಡಿಸಿ ಅವರು ಇನ್ನೊಂದು 5 ಎಕರೆ ಜಾಗ ಎಲ್ಲ ಅದರ ಪಕ್ಕದಲ್ಲಿ ಬಂದು ಇಲ್ಲೂ ಕಾಡೆಲ್ಲ ಕಡಿದು ಸರ್ಕಾರಿ ಭೂಮಿಯಲ್ಲಿದ್ದಾರೆ. ಆದ್ರೆ ಇದೊಂದು ಈ ಭೂಮಿಯನ್ನು ಪಟ್ಟೆ ಮಾಡ್ಲಿಕ್ಕೆ ಸಮೇತ ಅವರು ಬಿಡ್ತಾ ಇಲ್ಲ. ಅಂದ್ರೆ ನಾನು ತಿಳಿದ ಮಟ್ಟಿಗೆ ಅಲ್ಲಿಯ ಜನಪ್ರತಿನಿಧಿಗಳು, ಆಯ್ಕೆ ಆಗಿರುವಂತಹ ಜನಪ್ರತಿನಿಧಿಗಳು ಯಾವುದೇ ಒಂದು ಅಕ್ರಮ ಸ್ಕಮ್ ಆಗ್ಲಿ, 94 ಆಗ್ಲಿ, ಒಂದು ಪತ್ರಕ್ಕೆ ಸೈನ್ ಮಾಡಿಸ್ಬೇಕಾದ್ರೂ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳು, PDO ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಮನೆದಾರರಾಗಿರ್ಬೋದು, ಯಾವುದೇ ಒಂದು ಪತ್ರಕ್ಕೆ ಸೈನ್ ಮಾಡ್ಬೇಕಾದ್ರೆ ಮೊದಲು ಈ ಅತ್ಯಾಚಾರಿಗಳಂತ ಹೇಳ್ತೀವಲ್ಲ, ಅತ್ಯಾಚಾರಿಗಳ ದಂಡುಪಾಲೆ ಗ್ಯಾಂಗ್ ಇದೆಯಲ್ಲ, ಅದರ ನೇತಾರರು, ಅತ್ಯಾಚಾರಿಗಳು ಗೂಡು ಇವರೇ ತಿಳಿಸ್ಬೇಕು. ಅವರೇ ತಿಳಿಸಿ ಅವರು ಕೊಟ್ರೆ ಮಾತ್ರ ಸೈನ್ ಮಾಡಿ ಕೊಡ್ಲಿಕ್ಕೆ ಆಗುದು. ಇವತ್ತಿಗೂ ಈ ಭೂಮಿಗೆ ಹಕ್ಕುಪತ್ರ ಇಲ್ಲ. ಇವರ ಕಾಲ ಒಂದು ಒಂದು ಹಂತಕ್ಕೆ ಬಂತು. ಇವರ ಮಗನೂ ಅಷ್ಟೇ, ಅವರ ಹೆಸರಲ್ಲಿ ಇಲ್ಲ. ಮಕ್ಕಳು ಬೆಳೆದು ಬರ್ತಾರೆ, ಅವರ ಹೆಸರಲ್ಲೂ ಇಲ್ಲ. ಈ ರೀತಿಯಲ್ಲಿ ಒಂದು ತೇಜೋವಧೆ ಮಾಡ್ತಾ ಇದ್ದಾರೆ ಇವರು. ಪ್ರತಿಯೊಂದು ಕಡೆ ತೇಜೋವಧೆ ಆಗ್ತಾ ಇರೋದು. ಸ್ವಾಮ ಏತ್ ವರ್ಷ ಆಡ ಮಾಲ್ತು ಗಡ್ತದಿತ್ತೆ ಅವರ ಕೇಳಿ ನೋಡೋಣ, ಏನೆಲ್ಲ ಎಷ್ಟು ವರ್ಷ ಆಯ್ತಂತ ನಾವು ಕೇಳೋಣ.
ದುಮ್ಮದ ರಬ್ಬರ್ ಕಡ್ದು ಪಿರವಾಡ್ದು.
ಅವತ್ತು ರಬ್ಬರ್ ಎಲ್ಲ ಇತ್ತು. ಆ ನೀ ರಬ್ಬರ್ ಊರಿತ್ತು ನತ್ತೆ.
ಐನ ಒಂದು ಪೇರ್ ಕೈದಾರ ಕಟ್ತೀರಿ ಕೂಡ ಬರ್ತೀರಿ.
ಇವಾಗ ನಾನು ತೋರಿಸ್ತೀನಲ್ಲ ರಬ್ಬರ್ ಗಿಡ, ಆ ಹಿಂದೆ ಇದ್ದ ಗಿಡವನ್ನೆಲ್ಲ ಕಡಿದಾಕಿ ಇವತ್ತು ತಿರ್ಗಾ ಇಟ್ಟಿದ್ದಾರೆ. ಅಲ್ಲಿ ತೆಂಗಿನ ಅಲ್ಲಿ ತಾರದ ಮರವನ್ನು ಉಂಟಾ ತೋಟ ಇಟ್ಟಿತ್ತಲ್ಲ?
ಒಂಜಿ ನಾಲುಂಡು.
ಒಂದು ನಾಲಿದೆ.
ಒಂಜಿ 10 30 ತಾರ ಇತ್ತು. ಕಟ್ತೀರಿ ಕಂಗು ಕಟ್ತೀರಿ. ಕಂಗು ಇತ್ತು.
ನೋಡಿ, ಅಡಿಕೆ ಮರ, ತೆಂಗು ಇದೆಲ್ಲ ಇದೆ ಅಂತ ಇದೆಲ್ಲ ಎಲ್ಲವನ್ನು ಕಡಿದು ಓಡಿಸಿದ್ದಾರೆ. ಇದು ಯಾವ ರೀತಿಯಲ್ಲಿ ಜನರಿಗೆ ಬರುವ ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಆಶೀರ್ವಾದ ಮಾಡೋದು ಗೊತ್ತಾಗ್ತಾ ಇಲ್ಲ. ಯಾವ ರೀತಿಯಲ್ಲಿ ನ್ಯಾಯ ಕೊಡಿಸೋ ಗೊತ್ತಾಗ್ತಾ ಇಲ್ಲ. ಕಾಲು ಬುಡದಲ್ಲಿ ತನ್ನ ಅಂಗಳದಲ್ಲಿ ಇರುವವರಿಗೆ ಈ ರೀತಿಯಲ್ಲಿ ತೊಂದರೆ ಕೊಡ್ತಾ, ಉಳಿದ ಕಡೆಗಳೆಲ್ಲ ನಾವು ಅದು ಮಾಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ, ದೇಶದ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆಯಿಂದ ಅಭಿವೃದ್ಧಿ ಅಂತ ಹೇಳಿ ಸರ್ಕಾರದ ಅನುದಾನದಲ್ಲಿ ಬರುತ್ತಾ ಅನುದಾನಗಳನ್ನು ಪಡೆದು ಕೆಲಸಗಳನ್ನು ಮಾಡಿ ಇವರದೇ ಮಾಧ್ಯಮದಲ್ಲಿ ಪಬ್ಲಿಸಿಟಿ ಮಾಡುತ್ತಾ ಪ್ರಶಸ್ತಿಗಳನ್ನು ಪಡೆಯುತ್ತಾ ಇದ್ದಾರೆ. ಇದೆಷ್ಟು ಸರಿಯಾಗಿರ್ಬೋದು? ಯಾವುದೇ ಇಲಾಖೆಯಿಂದ ಇಂಥವರಿಗೆ ಒಂದು ಅವಾರ್ಡನ್ನು ಕೊಡ್ತಾ ಇರುವಾಗ ಮೊದಲನೇದಾಗಿ ಬಂದು ಅವರ ವಟಾರವನ್ನು ಹುಡುಕಬೇಕು, ಅವರ ವಟಾರದಲ್ಲಿ ಆಗಿರುವಂತ ಅನ್ಯಾಯವನ್ನು ಎತ್ತಿ ತೋರಿಸಬೇಕು. ಇದಿದ್ದರೆ ಕೊಡಬಾರ್ದು. ಎಲ್ಲ ಇವಾಗ ಇಲ್ಲಿಯವರೆಗೆ ಅವ್ರಿಗೆ ಗೊತ್ತು, ಇಲ್ಲಿವರೆಗೆ ಯಾರು ಮಾತಾಡಲ್ಲ ಅಂತ. ಇಲ್ಲಿಯವರು ಅವರ ವಿರುದ್ಧವಾಗಿ ಯಾವನೇ ಒಬ್ಬ ಮಾತಾಡಲ್ಲ. ಮಾತಾಡಿದ್ರೆ ನಾಳೆಗೆ ಇಲ್ಲ, ಅವರ ಕುಟುಂಬ ಸಮೇತ ಇಲ್ಲ ಅಂತ ಒಂದು ದಬ್ಬಾಳಿಕೆಯ ಒಂದು ಆ ದೇಶದ ಒಂದು ಕೇಂದ್ರ ಬಿಂದು ಅಂತ ಹೇಳುವುದು ಈ ಧರ್ಮಸ್ಥಳ ಗ್ರಾಮ.
ಇಂಥಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ. ಎಲ್ಲವನ್ನು ಹೇಳ್ತಾರೆ, ದೇವರು ನೋಡ್ತಾ, ದೇವರು ನೋಡ್ತಾ ಇದಾರೆ ಅಂತ. ಎಷ್ಟು ವರ್ಷದಿಂದ ಪಾಪ ಕಣ್ಣೀರು ಹಾಕಿ ಕೂತಿರೋದು. ಇದೊಂದು ಕುಟುಂಬದ ಕತೆ ಅಲ್ಲ. ಇನ್ನೂ ನಿಮಗೆ ಕೊಡ್ತೀವಿ. ಒಂದೊಂದು ಕುಟುಂಬವರು ಎಲ್ಲೆಲ್ಲ ಹೋಗಿ ಬಿದ್ದಿದ್ದಾರೆ ಪಾಪ. ಅಲ್ಲೂ ಅಷ್ಟೇ, ಅವರು ಅಲ್ಲಿ ಹೋಗಿರೋ ಮೊನ್ನೆ ನಾನು ಇನ್ನೊಂದು ಕಡೆ ಹೋದೆ, ಅವರಿಗೂ ಅಷ್ಟೇ. ಅಲ್ಲಿ ಭೂಮಿ ಇದೆ, ಅರಣ್ಯ ಇಲಾಖೆಯವರದು, ಅವರ ಹೆಸರಲ್ಲೂ ಇಲ್ಲ. ಇನ್ನೊಂದು ಕಡೆ ಶಿವಾಜಿ ಅಂತ ಆ ಕಡೆ ಒಂದಿದೆ, ಅವ್ರಿಗೂ ಅಷ್ಟೇ. ಎಲ್ಲ ಕಡೆ ಚಿತ್ರ ಛಿದ್ರವಾಗಿ ಮಾಡಿಬಿಟ್ಟಾರೆ. ಎಲ್ಲ ನನಗೆ ಬೇಕು, ಭೂ ಕಬಳಿಕೆ. ಅದು ಯಾವ ಬಕಾಸುರ ಅಂತ ಗೊತ್ತಿಲ್ಲ. ಈ ಭೂಮಿ ಒಂದು ಮಧ್ಯಸ, ಭೂಮಿ ಹೆಣ್ಣು, ಇದು ಎರಡೇ ಅವರಿಗೆ ಬೇಕಾಗಿರೋದು. ಇವರಿಗೆ ದೇವರ ಮೇಲೆ ನಂಬಿಕೆ ಇಲ್ಲವೇ ಇಲ್ಲ. ಇವರ ಜಾತಿನೇ ಬೇರೆ, ಇವರ ಸಮುದಾಯ ಬೇರೆ. ಇಲ್ಲಿ ಇರುವವರಲ್ಲಿ ಒಬ್ಬನಿಗೆ ಮಣ್ಣು, ಒಬ್ಬನಿಗೆ ಹೆಣ್ಣು, ಇದೆರಡೇ ಅವರಿಗೆ ಬೇಕಾಗಿರೋದು. ನಮ್ಮ ಜನರಿಗೆ ಹೇಳೋದು ಇಲ್ಲ ದೇವರು ದೇವರಂತ. ಯಾವ ಸೀಮೆ ದೇವರು ಇವರಲ್ಲ, ಯಾವ ಸೀಮೆ ದೇವರಂತ ಹೇಳಿ ಮೊದಲು ಅವರ ಮನೆಯನ್ನು ಸ್ವಚ್ಛ ಮಾಡಿಸಿ, ಆ ನಂತರ ಉಳಿದವರಿಗೆ ದೇವರಂತ ಹೇಳಿ. ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ್ ಎಷ್ಟಂತ ನೋಡ್ಕೊಳ್ಳೋಣ. ಇದು ನೋಡಿ ನೋಡಿ ಸಾಕಾಗಿದೆ. ನನಗೂ ಆ ದೇವರ ಮೇಲೆ ನಂಬಿಕೆ ಇದೆ. ಕಾರಣ ಅಂದ್ರೆ ನನ್ನ ಅನುಭವ ಆಗಿದೆ. ಇಲ್ಲಿ ಯಾವುದೇ ಒಂದು ವಿಷಯಕ್ಕೆ, ಇದೇ ವಿಷಯಕ್ಕೆ ಇಳಿಯುವಾಗ ನನ್ನ ಅನುಭವ ಮುಖಾಂತರ ಹೇಳ್ತಾ ಇದ್ದೀನಿ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಇದ್ದಾರೆ ಅಂತ. ಅವರೇ ನಮ್ಮಂಥವ್ರನ್ನ ಪ್ರತಿಯೊಬ್ಬರು ನಿಲ್ಲಿಸಿರೋದು, ಮಹೇಶನ್ನ ತಂದು ನಿಲ್ಲಿಸಿರೋದಾಗ್ಬೋದು, ಗಿರೀಶನ್ನ ಎಲ್ಲೋ ಎಷ್ಟೋ ನೂರಾರು ಕಿಲೋಮೀಟರ್ ದೂರದಿಂದ ಅವರು ತಂದಿರೋದು, ಪ್ರಸನ್ನಕ್ಕೆ ಬಂದಿರೋದಾಗ್ಲಿ, ತಮ್ಮಣ್ಣ ಶೆಟ್ಟರು ಬಂದಿರೋದಾಗ್ಲಿ, ನಮ್ಮ ಮೋಹಿತ್ ಅವರು ಆ ಒಂದು ಸಂತೋಷಿಗೆ ನ್ಯಾಯ ಕೊಡಿಸಲಿಕ್ಕೆ ಈ ಮುಖಾಂತರವಾಗಿ ನಮಗೆ ಕೈ ಜೋಡಿಸೋದಾಗ್ಲಿ, ಇವಾಗ ಎಷ್ಟೋ ಜನ ವಕೀಲರು ಬರ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ವಕೀಲರು, ಹೈಕೋರ್ಟ್ ವಕೀಲರು, ಪ್ರತಿಯೊಬ್ಬರು ಎಲ್ಲಾ ರೀತಿಯಲ್ಲೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇದು ಅಣ್ಣಪ್ಪ ಸ್ವಾಮಿಯ ಶಕ್ತಿ, ಬೇರೆ ಯಾವ್ದು ಇದ್ದು ಇವಾಗ ತೋರಿಸ್ತಾ ಇರೋದು. ಅವರನ್ನು ಯಾವುದೇ ರೀತಿಯಲ್ಲಿ ಬಂಧನ ಮಾಡಿ ಇಟ್ಬಿಟ್ಟು ಅವರ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರು. ನಮ್ಮ ಹಿಂದೂ ದೇವರನ್ನ ಅವರು ಪೂಜೆ ಮಾಡ್ತಾ ಇರೋದು, ಅವರ ಅನ್ಯ ಸಮುದಾಯದವರು. ಇದು ನಮ್ಮ ಜನ ಅರ್ಥ ಮಾಡ್ಕೊಂಡಿರ್ಬೇಕು. ಇವತ್ತು ಇವರ ನೋವನ್ನು ತಿಳ್ಕೊಂಡಿದ್ದೀನಿ, ಬಂದಿದ್ದೀವಿ, ನೋಡೋಣ ಮುಂದಿನಲ್ಲಿ ಹೇಳ್ತಾ ಇದ್ದೀನಿ, ಇದೇ ಭೂಮಿಗೆ ಹಕ್ಕುಪತ್ರಕ್ಕೋಸ್ಕರ ಅರ್ಜಿ ಕೊಡಿ ಅಂತ. ಯಾವ ಅಧಿಕಾರಿ ಇದನ್ನು ತಡೀತು ನೋಡೋಣ. ಕಾನೂನು ಚಕ್ರ ಮಾಡಿದ್ರೆ ಅಧಿಕಾರಿ ಮೇಲೆ ನಾವು ಕ್ರಮ ಕೆಲಸ ನಾವು ಮಾಡಿ ಮಾಡ್ತೀವಿ. ಇನ್ನಾದರೂ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಇಂಥ ತಾಯಂದಿರ ಎಷ್ಟೋ ಜನ ಪಾಪ ಏಜಾದವರು, ಅವರ ಕಣ್ಣೀರು ಒರೆಸಗಳ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಎಲ್ಲವನ್ನು ದೇವರು ದೇವಮಾನವ ಮಾಡೋದು ಸರಿ ಅಂತ ಅಲ್ಲ. ಎಷ್ಟೋ ಜನ ಪಾಪ ಏಜಾದವರು, ಅವರ ಕಣ್ಣೀರು ಒರೆಸಗಳ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಎಲ್ಲವನ್ನು ದೇವರು ದೇವಮಾನವ ಮಾಡೋದು ಸರಿ ಅಂತ ಅಲ್ಲ. ನಾವು ಯಾರದೇ ತೇಜೋವಧೆ ಮಾಡ್ಲಿಕ್ಕೆ ಬಂದವರಲ್ಲ. ನಾವು ಬಂದಿರೋ ಅನ್ಯಾಯ ಆದರೆ ನ್ಯಾಯ ಕೊಡಿಸಲೇಬೇಕು, ಈ ಉದ್ದೇಶದಿಂದ ಬಂದಿರೋದು. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಧರ್ಮಸ್ಥಳಕ್ಕೆ ಬರೋದು ಮಾತ್ರ ಅಲ್ಲ, ಅಕ್ಕಪಕ್ಕದಲ್ಲಿ ಹೋಗಿ ಏನೋ ಗೊತ್ತಿದೆ ಅವ್ರ ಹತ್ರ ಮಾಹಿತಿ ತಕೊಳ್ಳಿ. ನಾವಿವಾಗ ಅವರದೇ ತೋಟದಿಂದ ಬಂದಿದ್ದೀವಿ, ನಾವು ರಿಟರ್ನ್ ಹೋಗ್ತೇವೆ, ನಮಗೆ ಗೊತ್ತಿರಲ್ಲ, ಎಲ್ಲಿ ತಲುಪಿದ ನಮಗೆ ಗೊತ್ತಿರಲ್ಲ ಅಂಥವರವರು. ಅದನ್ನೇ ಹೇಳ್ತಾ ಇದ್ದೀವಿ ನಾವು. ಇವಾಗ ಇವರಿಗೆ ಒಂದು ದಾರಿ ಸಮೇತ ಇಲ್ಲ. ಇವರು ನೋಡಿ, ಇವರ ಮನೆಗೆ ಬರ್ಬೇಕಾದ್ರೆ ಅದೇ ತೋಟದಾಗಿ ಬರ್ಬೋದಿತ್ತು. ಒಂದು ಮನೆ ಅಭಿವೃದ್ಧಿ ಮಾಡಿಸದ ಅವರು ನಮಗೆ ಓಕೆ, ನಮಗೆ ನಮ್ಮ ದೇಶ ಅಮೂಲ್ಯ ವಸ್ತು ಎಂಬ ಚಿಂತೆಯನ್ನ ಇದ್ದರೆ ಒಂದು ದಾರಿ ವ್ಯವಸ್ಥೆ ಮಾಡಿಕೊಳ್ಬೋದಿತ್ತು.
ಇವರೆಲ್ಲ ಕಡೆ ಹೋಗಿ ದಾರಿ ವ್ಯವಸ್ಥೆ ಆಗ್ಲಿ, ನೀರು ವ್ಯವಸ್ಥೆ ಆಗ್ಲಿ ಎಲ್ಲ ಮಾಡ್ತಾ ಇದಾರಲ್ಲ, ಅವರ ಗ್ರಾಮದಲ್ಲಿ ಮಾಡ್ಲಿಕ್ಕೆ ಆಗಲ್ವಾ? ಇದನ್ನು ಜನರು ಅರ್ಥ ಮಾಡಿಕೊಂಡು ಇಂಥ ಅನ್ಯಾಯ ವಿರುದ್ಧ ಹೋರಾಟ ಮಾಡೋದಕ್ಕೆ ನಮ್ಮ ತಿಮರೋಡಿ ಅನ್ನೋ ತಂಡ, ಸೌಜನ್ಯ ಹೋರಾಟ ತಂಡ ಪ್ರತಿಯೊಬ್ಬರ ಕೈ ಜೋಡಿಸಿ ಎಂದು ಈ ಮೂಲಕ ಸೌಜನ್ಯ ಹೋರಾಟ ನಾವು ಕೇಳ್ಕೊಳ್ತಾ ಇದ್ದ ತಮ್ಮೆಲ್ಲರೂ ಹೇಳ್ತಾ ಇರೋದು. ಅಮ್ಮ, ಟೋಳಿ ಏತ್ ಮುಡಿ ಗದ್ದೈತೆ ನಮ್ಮ?
ಮೂಜಿಗೆ.
ಮೂಜಿ ಮುಡಿ. ಅವು ಎಂಚ ಈರ್ ಎಂಚ ರೆಡಿ ಮಲ್ತನ ಗದ್ದೆನ ಊರ ಅವ ಪರ ಕಲಿತ್ತಿನವ ಗರಿತಿದೆ.
ಬರ್ತದೆ. ಬರ್ತದೆ. ರಾತ್ರಿ ಗಡಿ.
ರಾತ್ರಿ ಬಾಗಲ ಗರಿತದ ಮಲ್ತನ ತಂಡ.
ಯಜಮಾನ್ಯರ ಕಣಕ್ ಬುಲಾರ ಹೋಗಿದ್ದೀವಿ. ಎಂಕಲು ರಾತ್ರಿ ಬರ್ತದೆ, ಆಗಲಿ ರಾತ್ರಿ ಬರ್ತದೆ.
ಆ ಕ್ಷೇತ್ರ ಹೋಗಿ ಕಣಕ್ ಬೋಳಾರ ಒಪ್ಪಣ. ಪಗಲ ಹುಲ್ಲು ಕಣಕ ಊರ್ನ.
ಅಂದು.
ರಾತ್ರಿ ಬತ್ತು ಮೂಳು ಗರಿಪುಣ. ಲಾಸ್ಟ್ ಅವು ಲೈಜಿ.
ಆಗ್ಲೇನೆ ಉಂಟಾಯಿ.
ಆಗ್ಲೇ ಉಂತಾಯಲ್ಲ, ಆಗ್ಲೇ ಜತ್ತೊಂದೇರು ಆಲ್ ಅಲ್ಲಿ ಬೆನುಪ್ನ ಏನ್ ಬೇ ಏನ ಅದೊಂದು ಜನ ಬೆನೊಂದುಲ್ಲೇರು ಸರಿ ಯಾರಿಗ ಆ ಜಾಯಕ್ ಬಿಡ್ತು ಉರುಕ್ಕ ಆ ಎಡ್ಡೆ ಇಪ್ಪಳ ಚಿಂತಾಲಿ ಜತ್ತಾಗ್ಲಿಗೆ ದಾಲೇಜಿ. ಚೂರಾನ ಮಾನವತೆ, ಚೂರಾನ ಮನಸ್ಸು ಕರಗನ.
ಅವಿತ್ತಂಡ ಇಂಚ ಆಪುಂಡು.
ಅತ್ತ ಇದ್ದದಿಲ್ಲ ಊರ ಏರಿಗೆ ಓ ದೇವರೇ ಬಿಡ್ತಾರ? ದೇವ್ ಏರಿಗೆ ಬಿಡ್ತಾರ? ಮಂಜುನಾಥ ಸಾಮಾನ್ಯ ಅಣ್ಣಪ್ಪ ಸ್ವಾಮಿ ಬಿಡ್ತಾರ?
ಅಗ್ಲೆ ಗಾಯನಕ್ಕ ಎಂಕಲ ಆ ದೇವರೇ ಮಂಜುನಾಥ ದೇವರೆಗಳ ಪುಣ್ಣಪ್ಪ ಆಯ್ಲೆಕ್ಕ ಎಂಕಲ ಮುಖದಾರ ಎಂಕಲ ಸಾಧ್ಯ ದಾಯ್ತ ಮಲ್ಪ ಅಂಕಲ.
ದಾನ ಪೊಡ್ಚಿ, ಪೂರ ಸರಿ ಆಪುಂಡು. ಆ ಇಕ್ಕಲ ಒಂಜಿ ಕಾಲ ಇತ್ತಲ್ಲ ಅತ್ತ? ಆ ಕಾಲ ಕುಡಿದು ಬತ್ತುಂಡು. ಆ ಅತ್ತಮ್ಮ, ಆ ಪೂರ ಪೂರ ಸರಿ ಆಪುಂಡು. ಜೋಕುಲ ಆಳ್ನ ಎಡ್ಡೆ ಇಪ್ಪಾಡು. ಇರೆಂಚಿ ಈತು ಪೂರ ಬಂಗ ಬತ್ತು ಈತು ಪೂರ ಆಂಡ್. ಆ ಇರ ಕಣ್ಣೀರ್ ಎಂಚಲ ಭೂಮಿ ಬೂರೊಂದು ಇತ್ತಲ್ಲ ಅತ್ತ, ಅವು ಸರಿ ಆಪುಂಡು. ಬೆಗರ್ನ ದುಡ್ಡತ್ತೆ ಅವು, ಬೆವರ ರಾತ್ರಿ ಬಗಲ ಬೆಂತ ಜಾಗೆ ಅತ್ತೆ ಅವು. ಆ ಕೊಂಚ ತಿಂದೆ ರತ್ತಾಗ್ಲು ಊರ. ಆ ಪೂರ ಸರಿ ಹೊರತು ತೋರ್ಪೇರು ದೇವರೇ. ಇಜ್ಜಿನ ದೇವರು ಉಳ್ಳೇರು. ಆ ಎರೋಯ್ಕೆಲ್ಲ ಬೇಜಾರು ಪೊಡಿಸಿ. ಆ ರಾತ್ರಿ ಬಗಲು ಬೆಂತಿಲ್ಲ ಜಾಗಿನ ತಿಂದು ಬಾಡ್ತಾ ಇರತ್ತಾಗ್ಲೆ. ಒಂಜಿ ಒಂಜಿ ಎಕರೆ ಭೂಮಿ ಕೊರತೆ ಅಂಡ ಅಲ್ಲೊಂಜಿ ಆಪಿ ತಿಂಡು. ಆ ಆಯ್ತಾ, ಅವಲ ಮಲ್ತಿದ್ದೀರು ಬೇಜಾರು ಬಿಡ್ಜಿ, ಧೈರ್ಯ ಕುಳ್ಳೋಣ. ಆ ಎಲ್ಲ ಭೂಮಿ ಬೂರವಲ್ಲಿ ಆತ ಆವುಡು. ನಾಳೆ ಇಂಚನೆ ಬೂಳ್ತೊಂದಿತ್ತಿನ ಇಂಚಾವು. ಆ ಮಂಡೆ ಚಾನಲ್ ಪೊಡಿಚಿ.
ಐಕ್ ಬೇಡ ತೆಂಕೆಲ್ಲ ಬೈತಿಲ್ಲ ಕಣ್ಣೀರು ಒರೆಸೊಂಡೆ ನನ್ನ ಬೂರಂದು. ನನ್ನ ಜೋಕ್ಲ ಎಲ್ಲ ಎಡ್ಡೆ ಆಪುಂಡು. ಈ ಕಣ್ಣೀರಿಗೆ ನೋಡಿದಿರಾ, ಈ ತಾಯಿ ಕಣ್ಣೀರಿಗೆ ಬೆಲೆ ಕಟ್ಟಬೇಕಾಗತ್ತೆ. ಇದು ಮಾತ್ರ ಸತ್ಯ. ಒಬ್ಬೊಬ್ಬರು ಬಿಡಲ್ಲ. ಈ ತರ ಕಣ್ಣೀರು ಬಿದ್ದವರ ಕಣ್ಣೀರು ಒರೆಸೋ ಕೆಲಸ ತಿಮ್ಮರೋಡಿ ಅಣ್ಣ ತಂಡ, ಸೌಜನ್ಯ ಹೋರಾಟವನ್ನು ಮಾಡೇ ಮಾಡ್ತೀವಿ. ನೀವು ಎಲ್ಲಿ ಅಳಗಿದ್ರು, ಎಷ್ಟೇ ಪ್ರಭಾವಿ ವ್ಯಕ್ತಿ ಹಾಳಾಗಿದ್ರು ಸರಿ, ಈ ಮುಂಚೆ ಹೇಳ್ತಾ ಇದ್ವಿ, ಹೆಣ್ಣು ಮಕ್ಕಳ ಕಣ್ಣೀರು ಭೂಮಿ ಬೀಳ್ಬಾರ್ದಂತ. ನನ್ನ ತಾಯಿಯ ಕಣ್ಣೀರು ಬಿದ್ದ ಅವತ್ತಿಂದ ನಾನು ನಿಂತಿದ್ದೀನಿ, ಇನ್ನು ಬೀಳ್ಬಾರ್ದಂತ. ಬೀಳಬಾರ್ದು. ಇಷ್ಟು ಏಜ್ ಆಗಿದೆ. ಏತ್ ವರ್ಷ ಅಲ್ಲಮ್ಮ ಪ್ರಾಯ ತಂಡೆ?
ಎಂಕು ಗೊತ್ತಿಲ್ಲ.
ಒಂದು 80-80 ವರ್ಷ ಆಗಿರ್ಬೋದಾ? ಇಷ್ಟು ಇಂಥವರ ಕಣ್ಣೀರು ಭೂಮಿ ಬೀಳ್ಬೇಕಾದ್ರೆ ಆಲೋಚನೆ ಮಾಡಿ. ಇವರ ಶಾಪ ನಿಮಗೆ, ಪ್ರತಿಯೊಬ್ಬರಿಗೂ ಈ ಕಣ್ಣೀರು ಹಾಕಿದ್ರೆ ನಿಮಗೆ ಶಾಪ ಅಂದ್ರೆ ಶಾಪನೇ. ಒಬ್ರು ಇಬ್ಬರಲ್ಲಿ ಆಗ್ತಾ ಇರೋ ಶಾಪ ನಿಮ್ಮಂತವರಿಗೆ, ನಿಮ್ಮ ಯೋಗ್ಯತೆಗೆ. ನೀವೆಲ್ಲ ದೊಡ್ಡದಾಗಿ ಮೆರಿತಾ ಇದ್ದೀರಾ ಇವಾಗೆಲ್ಲ. ಇಂಥ ತಾಯಂದಿರ ಕಣ್ಣೀರು ಹಾಕಿಸಿ ನಿಮ್ಮ ಯೋಗ್ಯತೆಗೆ. ಇವತ್ತಲ್ಲ ನಾಳೆ ಈ ಕಣ್ಣೀರು ಒರೆಸೋ ಕೆಲಸ ನಾವು ಮಾಡೇ ಮಾಡ್ತೀವಿ. ನಿಮ್ಮನ್ನು ಕಣ್ಣೀರು ಹಾಕ್ಸೋ ಕೆಲಸ ಮಾಡಿ ಮಾಡಿಸ್ತೀವಿ ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಮುಖಾಂತರವಾಗಿ. ಹೋಗ್ಬಿಡಿ ಜವ ಧೈರ್ಯ ಇಟ್ಕೊಳ್ಳ ನಮ್ಮ.